ಹೆಣ್ಮಕ್ಳದಾರ ಹೆಣ್ಮಕ್ಳದಾರ ಅನ್ನೋದು ಇವ್ ತಲೆಯ ಪ್ರಿಂಟ್ ಆತ ನೋಡ್ರಿ.
ಫುಲ್ ತುಂಬಿತ್ತಲ್ಲ.
ಹನ್ನೊಂದನೇ ಮನಿಗೆ ಹೋದ, ಟೈಮ್ ಬಾರ ಆಗಿತ್ತು.
ಹೋಗಿ ಹೌದು ಹೌದು ಬಡದ್ರಲ್ಲ.
ಹೋಗಿ ಬಾಕಲ ಬಡದ. ಅವ ಬಾಗಲ ತೆಗೆದ ಮನಿಗೆ ಮಾಲಕ, ತಮ್ಮ ಇಟ್ಟೋತ್ನ್ಯಾಗ ಬಂದದ ಯಾಕೋ ಏನು ಬೇಕಾಗೈತಿ ಹೇಳಂದವ್.
ಹೌದು. ಹಾ ಅವಾಗ
ಏನಾಗೈತಿ, ಎದಕ್ಕೆ ಬಾಗಲ ಬಡದಿ?
ಹೌದು.
ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರನ್ರಿ ಅಂತ ಕೇಳಿದಿವಿ ಮೊದಲು.
ಹಾ ಮೌಲ ಸಾಬ.
ಮೊದಲು ಏನು ಕೇಳ್ದ?
ಹಾ ಹಾ ಹೌದು.
ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರನ್ರಿ ಯಾಕೋ ಹೊತ್ತು ಹೊಂಡ ತಕ್ಕ ಮನ್ಕೋಬೇಕತ್ತನ್ರಿ ಒಳಗಂದಿವು.
ಹಾ
ಅಲ್ಲಿ ಹೆಂಗ ತಲೆಯಾಗ ಪ್ರಿಂಟ್ ಇದು ಅಲ್ಲದ ಮೌಲಕ ಏನೇ
ಹೌದಲ್ಲ.
ಏ ಸೌಡ ಇಲ್ಲದ ಸಾರಿ ಹೇಳುವೆ ನಿತ್ತ
ನಮ್ಮ ಮಂದ್ಯಾಗ
ಒಟ್ಟ ಗಂಡ ದೇವ್ರ ದೊಡ್ಡದ ಅಂದಿ ಹಾಲಳಿ ಊರ
ರಾಗ
ನಿತ್ತ ಭಾಷಣ ಬ್ಯಾಡ ಪದದ ಒಳಗ ತಿಳಿಸುವೆ ತಮಗ.
ನಿನಗ
ಏ ನಿನ್ನ ಪರಮಾತ್ಮ ಕುತ್ತ ವಿಷ ಮಾತ್ರ ಕುಡದಿದ್ದ.
ಆಗ ಹೌದಲ್ಲ.
ಏ ವಿಷ ಕುಡ್ದ ದಗಿಯ ಬಿಟ್ಟಿತ್ತ ಅವನ ಹೊಟ್ಟೆ.
ಹೊಟ್ಯಾಗ
ಅಲ್ಲಿ ಗಂಗಾದೇವಿನ ಕರೆದ ಇಟ್ಟ ತನ್ನ ತಲೆ.
ಎರ್ಯಾಗ ಆಗ ಗಾಗೆ ಆಗ
ಅಲ್ಲಿ ಗಂಗನ ಮಾತ್ರ ಕರೆದ ಇಟ್ಟ ತನ್ನ ತಲೆ ಮ್ಯಾಗ.
ಆಗ ಆಗ ಆಗ
ಗಂಡ ದೇವ್ರ ದೊಡ್ಡದ ಇದ್ರ ನೆತ್ಯಾಗ ಜಾಗ ಕೊಡಬಾರ್ದು.
ಖರೆ ತಂಗಿ
ಏ ದೊಡ್ಡ ವಿದ್ಯೆ ಯಾಕ ಇಟ್ಟೋ ನಿನ್ನ ನೆತ್ಯಾಗ?
ಆಗ
ಇನ್ನ ಚಂದ್ರ ಒಬ್ಬ ಕೂತಾನಪ್ಪ ಕೇಳಿ ಮಗಲಕ, ತನಗ ಹತ್ತಿರುವಂತ ರೋಗ ತೊಳ್ಕೊಂಡಾನೋ ಆವಾಗ. ಏ ದಕ್ಷ ಬ್ರಹ್ಮನ ಇಪ್ಪತ್ತೇಳ ಮಂದಿ ಹೆಣ್ಣ ಮಕ್ಕಳಾಗ
ಹೌದಲ್ಲ.
ಇಪ್ಪತ್ತೇಳು ಮಂದಿನ ಕೊಟ್ಟಿದ್ದಪ್ಪ ಚಂದ್ರದೇವ.
ಆಗ
ಆದ್ರ ಚಂದ್ರಗ ಒಂದ ಸೊಕ್ಕ ಬತ್ತೋ ಆಗಿನ ಗಳಿಗೆ.
ಗಳಿಗ್ಯಾಗ ಆಗೆ ಆಗ ಆಗೆ ಆಗ
ಇಪ್ಪತ್ತೇಳ ಮಂದಿ ಒಳಗ ಸಣ್ಣ ಹೆಂಡತಿ ಇದ್ದಾಳ.
ಆಗ ಯಾರ ತಂಗಿ?
ಆ ಸಣ್ಣ ಹೆಂಡತಿ ರೋಹಿಣಿ ಅಂತ ಇದ್ದಳು.
ಆವಾಗ
ಆಕಿ ಮ್ಯಾಲ ಮಾಯ ಮೋಹ ಬಾಳ ಇತ್ತು ಚಂದ್ರಾಗ. ಅದಕ್ಕ ಜರ ಬಾಳ ಫರಕ ಇಟ್ಟ ಹೆಂಡರ ಒಳಗ.
ಅವಾಗ
ಏ ಇಪ್ಪತ್ತಾರ ಹೆಣ್ಣ ಮಕ್ಕಳ ಅಪ್ಪನ ಕಡೆ ಹೋಗತಾರೋ.
ಏನು ಮಾಡ್ತಾರ ಅಲ್ಲಿ ಹೋಗಿ?
ಏ ಚಂದ್ರನ ಕಾಗಳ ಹೇಳತಾರ ಅಪ್ಪನ ಎದುರಿ, ಯಾಕೋ ಸಣ್ಣ ಮಗಳ ಮ್ಯಾಲ ಜೀವ ಅದಾನ ಅಂದ ಮ್ಯಾಗ.
ಈಗ
ಏನಾತು?
ಏನಾಯ್ತು ತಂಗಿ?
ಯಾವ ಚಂದ್ರಾಮಗೆ ಇಪ್ಪತ್ತೇಳು ಮಂದಿ ಹೆಂಡ್ರ,
ಹೌದಲ್ಲ?
ಸಣ್ಣಕ್ಕಿ ಹೆಣ್ತಿದ್ದಳ ರೋಹಿಣಿ.
ಹೌದುವಾ?
ಆಕಿ ಮ್ಯಾಲ ಬಾಳ ಮಾಯ ಮೋಹ ಭಕ್ತಿ ಇದ್ದ.
ಇದ್ದ ಇದ್ರಲ್ಲ.
ಇಪ್ಪತ್ತಾರು ಮಂದಿ ಹೋಗಿ ಅಪ್ಪನ ಮುಂದೆ ಕಾಗಳ ಹೇಳ್ರಿ, ಯಾರು ದಕ್ಷ ಬ್ರಹ್ಮನ
ಹಾ, ಏನಂತ ಹೇಳ್ತಾರು?
ನೋಡು, ನಮ್ಮನ್ನ ಎಲ್ಲಾರನು ಇಪ್ಪತ್ತೇಳು ಮಂದಿನ ಕೊಟ್ಟ ಚಂದ್ರಗ ಲಗ್ನ ಮಾಡಿ, ಆದ್ರೆ ಯಾಕೋ ಜರ ಫರಕಿಟ್ಟಾನ ಚಂದ್ರ.
ಹಾ, ಹೌದಲ್ಲ? ಹಾ,
ಸಣ್ಣಕ್ಕಿ ಹೆಣ್ತಿ ಬ್ಯಾಲ ಭಾಳ ಮಾಯಾ ಮೋಹ ಅದಾನು, ನಮ್ಮ ಕಡೆ ತಿರುಗಿ ನೋಡು ಅಲ್ಲಪ್ಪ ಅಂದಾಗ ದಕ್ಷ ಬ್ರಹ್ಮ ಬಂದ ತಾಕೀತು ಮಾಡ್ತಾನ.
ಹೌದು. ಹಾ, ಏನಂತ ಮಾಡ್ತಾನ ತಂಗಿ?
ಏನಂತ ಹೇಳಿ?
ಏನಂತ?
ನೋಡು ಚಂದ್ರ, ಇಪ್ಪತ್ತೇಳು ಮಂದಿ ನಿನ್ನ ಕೊಟ್ಟ ಲಗ್ನ ಮಾಡೈತಿ ಅಂದ್ರ ಎಲ್ಲಾರು ಒಂದ ಸಮ ಅಂತ ಹೇಳಿ ತಿಳಿದ ನಡಿ, ಒಳಗ ಬ ಫರಕ್ ಇಡಬ್ಯಾಡ ಅಂದ್ರು ಇವ ಕೇಳಿಲ್ರಿ ಚಂದ್ರಾಮ.
ಹಾ, ಹೌದು. ಹಾ, ನಡೀಲ, ಇಡ್ಬೇಡ. ಏನ್ ಮಾಡ್ತಾನು?
ಮುಂದೆ ಡಪ್ಪ ಹೊಡಿಲತ್ತೆ ನೋಡ್ರಿ ಗಂಡ ಹಾಡು ಚಂದ್ರಾಮ.
ಹಾ, ಈ ಚಂದ್ರಮ್ಮ ಏನ್ ಮಾಡ್ತಾನ?
ಇವಂಗ ಬರ್ಲಿಲ್ಲ ಬುದ್ಧಿ. ಏ ಅದ್ಯಾಕಾದಿತ್ತಳ ಹ್ಞೂ ಅನ್ನೋದು ಮಾತು ತನ್ನ ಕೈತ ಹಿಡಿದು ಮಾಡ್ಲತ್ತ.
ಹಾ, ಹೌದು.
ಅಲ್ಲಿ ಒಂದು ಅಗದಾತ್ರಿ.
ಏನ ತಂಗಿ?
ಕೆಲವೊಂದು ದಿನ ಕಳೆದು ಒಂದು ಸಲ ಹೇಳ್ದ, ಎರಡು ಸಲ ಹೇಳ್ದ ದಕ್ಷ ಬ್ರಹ್ಮ.
ಹೌದಲ್ಲ?
ಎಷ್ಟು ಹೇಳಿದ್ರು ಅವನ ಮಾತು ಕೇಳಾರ್ದಕ್ಕಾಗಿ ಸ್ವತಃ ಮಾವು ಕೂತ್ಕೊಂಡು ಹಳ್ಯಾಗ ಶ್ರಾಪ್ ಕೊಟ್ಟ.
ಆವಾಗ ಹಾ, ಖರೆ ಐತ್ಲ.
ಏನಂತ ಹೇಳಿ?
ಏನಂತ ತಂಗಿ?
ನಿನ್ನ ಶರೀರ ಮ್ಯಾಲ ನಿನ್ನ ಕಳೆ ಮ್ಯಾಲ ನಿನಗೆ ಇಷ್ಟೊಂದು ಅಹಂಕಾರ ಐತಿ ಅಂದ್ರೆ ನಿನ್ನ ಶರೀರ ಎಲ್ಲ ಕುಷ್ಠ ರೋಗ ಹತ್ಲಿ ಹೋಗತ್ತೇಳಿ ಶ್ರಾಪ್ ಕೊಟ್ಟ.
ಹೌದ ಹೌದು ಹೌದ
ಕಿವ ಮೈಯೆಲ್ಲ ಕಿವ ರಕ್ತ ಬಸಿಲಾಕೈತು ಚಂದ್ರದೇವಗ.
ಹೌದ ತಂಗಿ.
ಈ ಶರೀರ ಇಟ್ಕೊಂಡು ಪರಮಾತ್ಮನ ತೆಕ್ ಹೋದ.
ಹೋಗಿ ಹಾ
ಪರಮಾತ್ಮ ನನ್ನ ಮಾವರೇ ನನಗೆ ಶ್ರಾಪ್ ಕೊಟ್ಟಾನ, ಕುಷ್ಠರೋಗ ಹತ್ಲತ್ ಹೇಳಿ ಶರೀರ ಎಲ್ಲ ಕಿವ ರಕ್ತ ಬಸಿಲಾತೈತಿ, ಮತ್ತ ಈ ಪಾಪ ತೊಳ್ಕೊಬೇಕಾದ್ರ ನಾ ಹೆಂಗ ಮಾಡ್ಲಿ ಅಂದ.
ಕೊಟ್ಟಲ್ಲ. ಹೌದು ಹೌದು. ಹೌದಲ್ಲ? ಅಂದಾಗ ಏನ್ ಹೇಳ್ತಾರು?
ಸ್ವತಃ ಪರಮಾತ್ಮ ಒಂದು ಮಾತು ಹೇಳ್ಯಾನ, ಎಂಬತ್ನಾಲ್ಕು ಲಕ್ಷ ಜೀವರಾಶಿದೆಲ್ಲ ಪಾಪ ತೊಳೆಕಿ ಗಂಗಾ, ಆಕಿ ಕೂತಾಳ ನನ್ನ ಜಡಿಯಾಗ, ಆಕಿ ಮಗಲಾಗ ಬಂದು ನೀ ಕುಂಡ್ರ ನನ್ನ ತಲಿ ಒಳಗ, ಸಾಯಿನ ಮಗಲಾಗ ಬಂದು ನೀ ಕುಂಡ್ರ, ಆಕಿ ನೀರು ನಿನ್ನ ತಲೆ ಮ್ಯಾಗ ಬಿದ್ರ ನಿನ್ನ ರೋಗ ತೊಳಿತೈತಿ ಅಂದೇವು ಪರಮಾತ್ಮ.
ಏನಂತ ಹೇಳ ತಂಗಿ? ಹೌದಲ್ಲ? ಖರೆ ಐತಿ. ಹಾ, ಹೌದು, ಕುಂಡ್ರಲ್ಲ. ಹೌದು ಹೌದು ತಂಗಿ, ಸಿಗತೈತ್ರಲ್ಲ.
ಅದಕ್ಕ ಸದ್ದ ನೋಡ್ಲಕ್ ಸಿಗ್ತೈತಿ ಈಗ. ಹರಿಚಂದ್ರ ಸೈಡ್ ಬಂದು ಕೂತಾನ ಪರಮಾತ್ಮನ ತಲೆಯಾಗ.
ಹೌದವ.
ಒಬ್ಬಾಕಿ ಕೂತು ಇಬ್ಬರನ್ನ ಉದ್ಧಾರ ಮಾಡ್ಲತ್ತೇಳಂದ್ರ ನಮ್ಮ ಡಿಗ್ರಿ ಎಟ್ಟಿರ್ಬೇಕು ಹೇಳ.
ಏ, ನಮ್ ಡಿಗ್ರಿ ಫುಲ್ ಐತಿ, ಫುಲ್ ಐತಿ ನಮ್ದು.
ಫುಲ್ ಐತಿ.
ಹಾ, ಫುಲ್.
ಹಾ ಹಾ.
ಹ್ಞೂ, ಮತ್ತೇನೈತ್ರಿ?
ಅದಕ್ಕ ಚಂದ್ರಾಮನ ಸಹಿತ ಮೇಟಿಗೈಸಿದಾಗ ಆಕಿನ ಪಾಪ ತೊಳೆದು ಉದ್ಧಾರ ಮಾಡಿದಕ್ಕೆ ಆಕಿನ, ನೀನು ಪರಮಾತ್ಮಗ ದಗಿ ಬಿಟ್ಟಾಗ ದಗಿ ಕಮ್ಮಿ ಮಾಡಿದಕಿನೂ ಆಕಿನ.
ತಾಯಿನಲ್ಲ. ಹೌದಲ್ಲ? ಹೌದು ಹೌದವ.
ಇವ್ರ ಜಾಗನ್ಯಾಗ ಇನ್ನೊಂದು ದಗದಾಗೈತಿ.
ಏನಾಗೈತಿ?
ಯಾವ ವಿಷ ಕುಡಿಲಕ್ ಹತ್ತಿದ್ದ ಗಂಟ್ಲ ಒಳಗಿಂದ ಇಳಿಲಕೈತು, ಮಾರೆಲ್ಲ ನೀಲಿ ಕಲರ್ ಬಣ್ಣ ಬತ್ತಿವಂಗ.
ಹಾ, ಹೌದು, ಬತ್ರಲ್ಲ.
ಇನ್ನು ಹೊಟ್ಟೆಗೆ ಇಳಿದ್ರ ಸಾಯ್ತೈತಿ ಬಾ ಅಂತ ಹೇಳಿ ನಮ್ಮ ಆದಿಶಕ್ತಿ ಪಾರ್ವತಿ ಹೋಗಿ ಗಂಟ್ಲ ಒತ್ತಿ ಹಿಡ್ದಳು ಇವಂಗ.
ಹಾ, ಹಿಡ್ದಾಗ ಏನಾಯ್ತವ?
ಯಾವಾಗ ಗಂಟ್ಲ ಒತ್ತಿ ಹಿಡ್ದಾಳ ನೋಡ, ಅದಕ್ಕ ಗಂಡು ಮಕ್ಕಳಿಗೆ ಒಂದು ಗಂಟ್ಲಾಗ ನಳಿ ಎತ್ತರ ಬೆಳೆದೈತಿ ಈಗ ಸದ್ದಕ್ಕ.
ಹಾ, ಬೆಳೆದ ಬೆಳೆದೈತ್ಲ.
ಎದಕ್ಕ ಸುಮ್ಮಾಕಿ ಗಂಟ್ಲಾಗ ಒತ್ತಿ ಹಿಡ್ದಾಳು, ಹೊಟ್ಟೆಯಾಗಿ ಇಳ್ದಿಲ್ಲ, ಅದು ಸುಮ್ಮ ಇಟ್ಟು ಹಿಡ್ಕೊಂಡು ಇಟ್ಟೈತಿ.
ಎದಕ್ಕ? ಹಾ ಹಾ, ಅಟ್ಟ ಐತ್ಲ.
ಆಕೆ ನಡ್ಲೆ ಒತ್ತಿ ಹಿಡ್ದಾಳ, ನಾಗಿದ್ರನ ಈಚಿಕೆ ಹೋಗ್ಯಾಕಿ ಒತ್ಲೆ.
ಹಾ, ಏ ನೀ ಏ ಮೊದಲು ಖಲಾಸ್ ಮಾಡಾಕಿ ನೀ ಇಂಥವು ಸಿಕ್ಕರೆ ಕೇಳಿ ಏನ?
ಅವು ಅವುಗಳಿಗೆ ನಿಂದಾಡ್ತ ಅನ್ನೋದು ಗೊತ್ತಾಗಿದ್ರೆ ಇದನ್ನ ಇದ್ರ ಕುಲ್ಲನ ಮಾಡಿ ಕರೆ ನಾನು.
ಹಾ, ಹೌದು ಹೌದು.
ಅದಕ್ಕೆ ಅವಂಗೆ ಹೆಂಗಾಗೈತಿ ಗೊತ್ತೇನ್ರಿ ಮೌಲ ಕಾಕಾಗ?
ಯಾಕ್ ಹೆಂಗ?
ಒಟ್ಟ ನಮ್ಮ ಅಪ್ಪ ದೊಡ್ಡವದಾನ, ಪರಮಾತ್ಮ ಹೆಚ್ಚಿನವದಾನ ಅಂತ ಹೇಳತ್ಯಾರ.
ಹೌದು ಹೌದು ತಂಗಿ.
ಮತ್ತ ಲಿಂಗ ಆಗೈತಿ ಹತ್ರ ಯಾವಲ್ಲಿಯೋ?
ಆ ಲಿಂಗ ಆಗಿತ್ತತ್ ನೋಡ್ರಿ.
ಹಾ, ಲಿಂಗದೊಳಗನ ಹುಟ್ಟ್ಯಾರತ್ ಎಲ್ಲಾರು.
ಹಾ, ಲಿಂಗ ಮುಟ್. ಹಾ,
ಲಿಂಗದೊಳಗೆ ಎಲ್ಲಾರು ಹುಟ್ಟ್ಯಾರ ಅಂತ ಹೇಳತ್ತೇನ.
ಆ ಹೇಳ್ತಾನ.
ಆ ಲಿಂಗರ ಯಾವ ಆಕಾರ ಐತಿ ನಿನಗೆ ಗೊತ್ತೈತಿ? ಅದ್ರ ಸೂತಿ
ಆ ಬೇಕಿಲ್ಲ.
ಪಕ್ಕ ಚಸ್ಮಾದು ಹಾಕೊಂಡು ನೋಡ್ತೀವಿ ಇನ್ನೇಮಿ.
ಹಾ ಇನ್ನೊಮ್ಮೆ ನೋಡ್ಲಿ ಹೋಗಿ.
ಲಿಂಗ ಆಕಾರ ಬ್ಯಾರೆ ಐತಿ ಅದಕ್ಕೆ.
ಖರೆ ಐತಿಲ್ಲ.
ನಡಿಲಿ
ಹೆಂಗ
ಹೇಳಿ. ಇದು ಅಲ್ಲದ ಗಂಡ ಹಾಡೋರು ಮತ್ತೊಂದು ಮಾತ ಹೇಳ.
ಕೇಳ್ತಾರೋ? ಹೌದಲ್ಲ.
ಏ ಲಿಂಗ ಅಂದ್ರ ಗಂಡ ಐತಿ ಅಂದಿ ಜಗದಾಗ, ತಮ್ಮ ಲಿಂಗ ಎಲ್ಲ ಹೆಂಗ ಗಂಡ ಆಗ್ತದೋ ಈಗ. ಜರ ನೀರು ಕುಡಿತೀನಿ ಸೂರ ಕುಡ್ರೋ ನೀವು ಏನ.
ಇದ್ರಾಗ
ಏ ಲಿಂಗ ಅಂದ್ರ ಎಲ್ಲ ತಮ್ಮ ಗಂಡ ಒಟ್ಟ ಆಗುವುದಿಲ್ಲ.
ಇಲ್ಲ. ಅದು ಹೆಂಗ ಆಗ್ತೈತಿ ತಂಗಿ?
ಏ ಲಿಂಗ ಅಂದ್ರ ಹೆಂಗ ಐತಿ ಕೇಳೋ ಇದ್ರ ಕೆಳಗ ಲಕ್ಷ್ಮಿ ಜಲರಿ ಆಧಾರ ಐತಿ ಲಿಂಗದ ಕೆಳಗ.
ಇದ್ರಾಗ ಮ್ಯಾಗ ಹಾಗೆ ಆಗ ಹಾಗೆ ಆಗ ಹಾಗೆ ಆ.
ತಮ್ಮ
ಏನಾಯ್ತವ?
ಲಿಂಗ ಎಲ್ಲ ಗಂಡ ಐತಿ ಅಂತ ಹೇಳತ್ಯಾರ.
ಆ ಹೇಳ್ತಾನಲ್ಲ.
ಲಿಂಗ ಎಲ್ಲ ಹೆಂಗ್ ಗಂಡ ಆಗ್ತೈತಿ?
ಹೆಂಗ ಹೆಂಗ ತಂಗಿ?
ಆಕಾರ ಐತಿ ಈಗ ಸದ್ದ ಲಿಂಗಕ್ಕ.
ಹಾ ಐತಲ್ಲ.
ಹೆಂಗ?
ಹೆಂಗ್ರಿ?
ಕೆಳಗ ಯವನಿ ಆಕಾರ ಜಲಾರಿ ಐತಿ.
ಜಲಾರಿ ಐತಲ್ಲ.
ಹಾ, ಕೆಳಗ ಜಲಾರಿ ಐತಿ ಅನ್ನಂಟ್ಲೆ ಮ್ಯಾಗ ಲಿಂಗ ಬಂದು ಗಜಾ ಊರಿ ಐತಿ.
ಹೌದು. ಊರೈತಲ್ಲ.
ಮ ಕೆಳಗ ಜಲಾರಿ ಇರ್ಲಿಕ್ಕಂದ್ರ ಲಿಂಗ ಹೆಗಲಿ ಮ್ಯಾಗ ಹೊತ್ಕೊಂಡು ತಿರುಗು ಪಾಳೆ ಬರ್ತಿತ್ತು ನಿಮ್ಮದು ಗಂಡ ಹಾಡವ್ರದು.
ಆ ಮೂರು ಮಂದಿ ಹೊತ್ಕೊಂಡು ಹೋರಿ. ಹೌದು ಹೌದು.
ಸುಮ್ಮ ತೆಳಗ ಹೆಣ್ಣಿಂದು ಜಲಾರಿ ಐತಿ ಅಲ್ಲಿ.
ಐತಲ್ಲ.
ಆಕಾರ ಯಾವ್ದೈತಿ?
ಹಾ ಯಾವುದು?
ಯವನಿ ಆಕಾರ ಜಲಾರಿ ಐತಿ.
ಐತಲ್ಲ.
ಜಲಾರಿ ಐತಿ ಅನ್ನಂಟ್ಲೆ ಮ್ಯಾಗ ಬಂದು ಲಿಂಗ ಗಜ ಊರಿ ಐತಿ.
ಊರೈತಿ ಊರೈತಿ.
ಮ ಜಲಾರಿನ ಇರ್ಲಿಕ್ಕ ಎಲ್ಲಿ ಇಡ್ತಿದ್ಯೋ ಮೌಲಕಕ್ಕ ಲಿಂಗ ತಂದ?
ಹಾ ಬೇಕಲ್ಲ ತಂಗಿ, ವಿಚಾರ ಬೇಕ.
ಹಾ, ಅದು ಹೆಂಗಾಗೈತಿ ಗೊತ್ತೇನ್ರಿ?
ಹಾ ವಿಚಾರ ಬೇಕ. ಹೆಂಗ?
ನಮ್ಮ ಮೌಲಕಕ್ಕನಂತ ಒಂದ್ ದಗದ ಮಾಡಿದತ್ತ.
ಏನ್ ಮಾಡಿದ ತಂಗಿ?
ಹಾಡಿ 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 ರೊಕ್ಕ ಗೊಳೆ ಮಾಡಿದ್ದ ಅವ ತಲ್ಯಾಗ ಭ್ರಮೆ ಮೂಡೈತ್ರಿ ಅದು ಒಟ್ಟ.
ಹಾ ಹಾ ಖರೆ ಐತಿ.
ಒಟ್ಟ ಲಿಂಗ ಗಂಡ ಐತಿ ಗಂಡ ಐತಿ ಭ್ರಾಂತಿ ಬಡದೈತಿ.
ಹಾ ಭ್ರಾಂತಿ ಬಡ್ದಿತ್ತ.
ಹೆಂಗ ಲಿಂಗ ಗಂಡ ಗಂಡ ತಲ್ಲ ಹಿಂಗೊಂದು ತಲ್ಯಾಗ ಒಂದು ಭ್ರಮೆ ಮೂಡಿತಿ ಇವಂಗ.
ಹೌದಲ್ಲ. ಆವಾಗ ಏನಾಯ್ತು ತಂಗಿ?
ಒತ್ತಾಟಿಗೆ ಸೀಸನ್ದಾಗ ಹಾಡ್ಕಿ ಮಾಡಿ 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 ಕಿಸೆದಾಗ ಒಂದು ತೊಡೆ ರೊಕ್ಕ ಗೋಳೆ ಆಗಿದ್ದು ಒಂದು ಇಪ್ಪತ್ತು ಸಾವಿರ.
ಹಾ ಹೌದವ್ವ, ಒಳೆ ಆಗಿತ್ತಲ್ಲ.
ಇಪ್ಪತ್ತು ಸಾವಿರ ಗೋಳೆ ಆಗಿದ್ದು ಒಂದು ಹಾಲಳ್ಳಿ ಊರಂತ ಬಸ್ ಸ್ಟ್ಯಾಂಡ್ದಾಗ.
ಹಾ ಹಾ ಏನ್ ಮಾಡ್ತಿದ್ದ?
ಮತ್ತು ಹೋಗ್ಲಕ್ಕ ತಡ ಆಗಿತ್ತು, ಗಾಡಿ ಎಲ್ಲ ತಪ್ಪಿದ್ದು ಊರಿಗೆ ಹೋಗ್ಲಕ್ಕ.
ಹೌದು, ಸಂಜೆ ಆಗಿತ್ತು.
ಕಿಸೆದಾಗ ರೊಕ್ಕ ಬಾಳಿದ್ದು ಬಸ್ ಸ್ಟ್ಯಾಂಡ್ದಾಗ ಮನಗಬೇಕಂತ ಹೇಳಿ ಮನಗಿದ್ದ.
ಹೌದವ್ವ.
ನಮ್ಮ ನಾಲ್ಕು ಮಂದಿ ಹಿರಿಯರ ಕಮಿಟಿ ಅಂತವ್ರು ತಮ್ಮ ಆ ರೊಕ್ಕ ಭಾಳ ಗೋಳೆ ಮಾಡಿದಂಗೆ ಕಾಣ್ಲಕತ್ತೇದಿ, ಮೊದಲ ತುಡುಗರ ಅವಳಿ ಎದ್ದೈತಿ.
ಹಾ ಹಾ ಹೌದಲ್ಲ, ಭಾಳ ಐತಿ.
ಹಾ, ತುಡುಗರ ಅವಳಿ ಎದ್ದಂಗೆ ಕಾಣಿಸುತ್ತಮ್ಮ.
ಹೌದು
ಮತ್ತು ಹೊತ್ತೊಂಡು ತಕ ಯಾರ ಮನ್ಯಾಗರೆ ಒಂದು ಐದು ಗಂಟೆ ತಕ ಜಾಗ ಕೊಡ್ತಾರನ್ನ ಕೇಳಿ ನೀನು ಊರಿಗೆ ಹೋಗ್ಲಾಕ.
ಹೌದಲ್ಲ, ಖರೆ ಐತಿ.
ಹೊತ್ತೊಂಡು ತಕ ಒಬ್ರು ಮನ್ಯಾಗಿರುವ ಮತ್ತು ಹೊತ್ತೆ ಹೊಂಟೆ ಕೇಸಿಂದ ಹೋಗಪ್ಪ ಊರಿಗೆ ಅಂದ್ರ ಅವ್ರು.
ಹೌದು ಹೌದು
ಆ ತಡ್ರಿ ಅಂದ ಒಂಬತ್ತು ಗಂಟೆ ಆಗಿತ್ತು.
ಆಗಿತ್ರಲ್ಲ.
ಹೋಗಿ ಬಾಕ್ಲ ಬಡಿಲತ್ತ.
ಹೌದು ಹೌದು.
ಬಾಕ್ಲ ಬಡಿಲಕತ್ತು ಮತ್ತು ಮನ್ಯಾನವ್ರು ಬಾಕ್ಲ ತೆಗೆದ್ರಿ ಹಿರಿಯರ.
ತೆಗೆದ್ರಲ್ಲ.
ಹಾ ತಮ್ಮ, ಯಾಕೋ ಇಟ್ಟೋತ್ನ್ಯಾಗ ಬಾಕಲ ಬಡಿಲತ್ತಿದ್ ಯಾಕೋ ಅಂತ ಕೇಳ್ರ.
ಹಾ. ಯಾಕು ಹೌದು.
ಅವ ಇವ್ಯಾನ್ ಅನ್ಬೇಕ್ರಿ?
ಏನತಾನು?
ಇಲ್ರಿ, ಹಾಡ್ಕಿ ಮಾಡಿ ರೊಕ್ಕ ಭಾಳ ಗೋಳೆ ಆಗ್ಯಾವ್ರಿ, ಮತ್ತೆ ಮೊದಲ ತುಡುಗ್ರ ಅವಳಿ ಒಂದು ಎದ್ದೈತಿ, ಮತ್ತು ಹೊತ್ತು ತಕ ನಿಮ್ಮ ಮನ್ಯಾಗ ಜರ ಮನ್ಕೊಲಕ್ಕ ಜಾಗ ಕೊಡ್ರಿ, ಯಾ ಯಾವ್ದ್ರ ಒಂದು ಮೂಲ್ಯಾಗ ಮನ್ಕೊಲಕ್ಕ ಜಾಗ ಕೊಡ್ರಿ, ಮನ್ಕೊಲಕ್ಕ ಜಾಗ ಕೊಟ್ರಿ ಅಂದ್ರೆ ಎದ್ದು ಹೋಗ್ತಾನೆ ಹೊತ್ತು ಹೊಣಸಿ ಅಂದ.
ಹಾ. ಹೌದು ಹೌದು. ಹಾ. ಹೌದು. ಆವಾಗ ಏನತ್ತಾರ್ರಿ ಮನೆಯವರು?
ಅವ್ರಂದ್ರು, ತಮ್ಮ ನೀ ಎಲ್ಲ ಮನಗತ್ತಿದ್ದಿ ಖರೆ, ಮನ್ಯಾಗ ಹೆಣ್ಮಕ್ಳು ಭಾಳ ಮಂದಿ ಅದಾರು, ಹರಿಯದ್ ಹರಿದ್ ಹೆಣ್ಮಕ್ಳು ಅದಾರ, ಇಲ್ಲಿ ಅನ್ ಬೇಡ, ಮುಂದಿನ ಮನೆಗೆ ಹೋಗ.
ಹಾ. ಹೌದಲ್ಲ. ಹಾ. ಹೋಗಲ್ಲ.
ಆತ ಮಾತು ಮುಂದಿನ ಮನೆಗೆ ಹೋಗಿ ಬಾಗಲ ಬಡದ, ಅಲ್ಲಿ ಬಡದ.
ಆ ಅಲ್ಲೇನಾಯ್ತ್ರಿ?
ಅವರು ಅದನ್ನ ಅಂದ್ರ ನಮ್ಮ ಮನ್ಯಾಗ ಹೆಣ್ಮಕ್ಳು ಭಾಳ ಅದಾರ ತಮ್ಮ, ಇಲ್ಲೇನು ಬೇಡ, ಮಾತು ಮುಂದಿನ ಮನೆಗೆ ಹೋಗ.
ಹಾ. ಹೌದು. ಹೌದು ಹೌದು.
ಹಿಂಗೆ ಒತ್ತಾಟಿಗೆ ಹತ್ತು ಮನಿ ಬಾಕಲ ಬಡದ.
ಬಡದ್ರಲೆ.
ಎಲ್ಲಾರು ಅದನ್ನ ಹೇಳಿರ, ಹೆಣ್ಮಕ್ಳದಾರ ಹೆಣ್ಮಕ್ಳದಾರ ಅನ್ನೋದು ಇವ್ ತಲೆಯ ಪ್ರಿಂಟ್ ಆತ ನೋಡ್ರಿ.
ಹಾ, ಬರೇ ಅದ. ಫುಲ್ ತುಂಬಿತ್ತಲ್ಲ.
ಹನ್ನೊಂದನೇ ಮನಿಗೆ ಹೋದ, ಟೈಮ್ ಬಾರ ಆಗಿತ್ತು, ಹೋಗಿ ಬಾಕಲ ಬಡದ.
ಹೋಗಿ. ಹೌದು ಹೌದು. ಬಡದ್ರಲೆ.
ಅವ ಬಾಗಲ ತೆಗೆದ ಮನಿಗೆ ಮಾಲಕ, ತಮ್ಮ ಇಟ್ಟೊತ್ನ್ಯಾಗ ಬಂದದ ಯಾಕೋ ಏನು ಬೇಕಾಗೈತಿ ಹೇಳಂದವ್.
ಹೌದು. ಹಾ, ಅವಾಗ.
ಏನಾಗೈತಿ, ಎದಕ್ಕೆ ಬಾಗಲ ಬಡ್ದಿ?
ಹೌದು.
ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರನ್ರಿ ಅಂತ ಕೇಳಿದಿವಿ ಮೊದಲು.
ಹಾ, ಮೌಲಾ ಸಾಬ.
ಮೊದಲು ಏನು ಕೇಳ್ದ?
ಹಾ.
ನಿಮ್ಮ ಮನ್ಯಾಗ ಹೆಣ್ಮಕ್ಳದಾರನ್ರಿ, ಯಾಕೋ ಹೊತ್ತು ಹೊಂಡ ತಕ್ಕ ಮನ್ಕೋಬೇಕತ್ತನ್ರಿ ಒಳಗಂದಿವು.
ಹಾ. ಹೌದು. ಹಾ.
ಅಲ್ಲಿ ಹೆಂಗೆ ತಲೆಯಾಗ ಪ್ರಿಂಟ್ ಕೂತೈತಿ ನೋಡಿ, ಹೆಣ್ಮಕ್ಳು ಹೆಣ್ಮಕ್ಳತ್ತ.
ಹೌದು ಹೌದು.
ಎಲ್ಲ ಗಂಡ ಹಾಡೋರಿಗೆ ಬರೀ ಲಿಂಗ ಅಂದ್ರೆ ಒಂದು ಗಂಡ ಗಂಡ ಅನ್ನೋದು ನಿಮ್ಮ ತಲೆಯಾಗ ಕೂತೈತಿ.
ಹೌದು, ತಲೆ ಕೂತೈತ್ಲ.
ಒಂದಾನೊಂದು ಟೈಮ್ದೊಳಗೆ ನಿಮ್ಮ ಪರಮಾತ್ಮನ ಲಿಂಗ ಕಳಿಸಿ ಬಿದ್ದೈತಿ.
ಬಿದ್ದೈತ್ಲ ತಂಗಿ.
ಆ ಲಿಂಗ ಕಳಿಸಿ ಬಿದ್ದ ಅದ ಮುಂದೆ ಬಾರ ಜ್ಯೋತಿರ್ಲಿಂಗ ಆಗಿ ಉಳಿಬೇಕಾಗೈತಿ.
ಹೌದು ಹೌದಲ್ಲ.
ತನ್ನ ಲಿಂಗ ತನಗ ಜೋಡಿಸೋಲಕ್ಕಾಗಿಲ್ಲ, ಮಂದಿನ ಏನು ಮೆಟ್ಟಿಗಸ್ತಿ ನೀನು?
ಅಲ್ಲೇನ ಹಸ್ತಾನ ತಂಗಿ?
ಆ ನೆಲಕ್ಕೆ ಬಿದ್ರ ಅಲ್ಲೋಲ ಕಲ್ಲೋಲ ಆಗ್ತೈತಿ ಅಂತ ಹೇಳಿ ಜಲಾರಿ ತಂದು ಬಡ್ಡ್ಯಾಗ ಕೊಡ್ಬೇಕಾಗೈತಿ ಆಧಾರ.
ಆಗಿಲ್ಲ ಆಗಿಲ್ಲ. ಹೌ- ಹೌದಲ್ಲ.
ಅದನ್ನ ಆಧಾರ ಇಟ್ಟಾರ ನನ್ಲೆ ನೀವು ಉಳ್ದರಿ, ನೀವು ಉಳ್ದರಿ ಗಂಡಾಡೋರು, ನಿಮ್ಮ ಲಿಂಗಗಳು ಉಳ್ದಾವ.
ಉಳಿದಿರಿ. ಉಳ್ದ ಉಳ್ದಾವ್.
ನಕ್ಕ ನಮ್ಮ ಸೀರೆ ಹೆಂಗ್ ಬೆಂಕಿ ಹಚ್ಚಲಕ್ ಕೂತಿದ್ಲೆ, ನಿಮ್ಮ ಲಿಂಗ ಸಮೇತ ಬೆಂಕಿ ಹತ್ತಿ ಹೋಗ್ತೈತಿ ನಕ್ಕ.
ಏ, ಹೋಗ್ತಿದ್ದು, ದೌಡ್ ಮಾಡಿ ಹೋಗ್ತಿದ್ದು.
ಹಾ, ಸುಮ್ಮ ಮಾತಾಡಬೇಡ ಹಂಗ, ಎಲ್ಲೂ ಇಲ್ಲದ ನಾಲಿಗೆ ನಾ ದುನಿಯಾ ಮಾತಾಡಿದ್ರೆ ಆಗ್ತತೇನೆ ಬೇಡ.
ಹೌದು ಹೌದು. ಹಾ. ಏ ಅಲ್ಲ ತಂಗಿ.
ಈಗ ಗಂಡ ದೇವ್ರು ದೊಡ್ಡ ಹೊತ್ತು ಬಂದಾನ, ಎದರಾಗ ದೊಡ್ಡ ಇವ್ರ ಗಂಡ ದೇವ್ರು ದೊಡ್ಡ ಅಲ್ಲ ಅಲ್ಲ ಆಗ್ಲಕ್ಕ ಬರಂಗಿಲ್ಲ.
ಹಾ. ಹಾ, ದೊಡ್ಡ ಅಂತ ಹೇಳ ನೋಡ್ರಲ್ಲ. ಎದ್ರಾಗ? ಅಯ್ಯ ಅಲ್ರಿ. ಹಂಗ್ಯಾಂಗ್ ಬರ್ತೈತಿ?
ನಡಿಲಿ ಎಲ್ಲಿ ಕಮ್ಮಿ ಆಗ್ಯಾವ ಹೇಳುನು.
ನಡಿಲ್ಲ.